ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಕಳೆದ 5 ದಿನದಿಂದ ಕರಾವಳಿಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹಾಗೇನೆ ಕೊಳೆ ರೋಗದ ಭೀತಿ ಅಂತೂ ಪ್ರತಿಯೊಬ್ಬರಲ್ಲೂ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಆಲ್ರೆಡಿ ಕೊಳೆ ರೋಗ ಬಂದಿರೋ ತೋಟಗಳಲ್ಲಿ ಸೆಕೆಂಡರಿ ಇನ್ಫೆಕ್ಷನ್ ಚಾನ್ಸಸ್ ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ಅಡಿಕೆ ಮರದ ಬುಡವನ್ನ ಹಾಗೇನೆ ಪ್ಲಾಟ್ ಅನ್ನ ಕ್ಲೀನಿಂಗ್ ಮಾಡೋ ಕೆಲಸ ಆಗ್ತಾ ಇದೆ. ಈ ಬಾರಿ ಮ್ಯಾನುವಲ್ ಆಗಿ ಮಾಡ್ತಾ ಇದೀವಿ. ಅಂದ್ರೆ ಕಳೆಯನ್ನ ಕೈಯಲ್ಲೇ ಕಿತ್ತು ತೆಗಿತಾ ಇದೀವಿ. ಅದಕ್ಕೋಸ್ಕರ ಅವಾಗ ಕಳೆ ಬರೋದು ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಬ್ರಷ್ ಕಟರ್ ಹಾಕಿದ್ರೆ ಇಮಿಡಿಯೇಟ್ ಆಗಿ ಬರುತ್ತಲ್ವಾ, ಅದಕ್ಕೋಸ್ಕರ. ಹಾಗೇನೆ ನಾವು ರೌಂಡ್ ಅಪ್ ಅನ್ನ ಅಥವಾ ಕಳೆನಾಶಕವನ್ನ ಬಳಕೆ ಮಾಡ್ತಾ ಇಲ್ಲ ಕಳೆದ 2-3 ವರ್ಷಗಳಿಂದ. ಇಲ್ಲಾಂದ್ರೆ ವರ್ಷಕ್ಕೆ ಒಂದು ಬಾರಿ ಅಂತೂ ಬಳಕೆ ಮಾಡ್ತಾ ಇದ್ವಿ ಇದಕ್ಕಿಂತ ಮುಂಚೆ. ನೋಡೋಣ, ಸಾಧ್ಯ ಆದಷ್ಟು ಇದೇ ತರ ಮಾಡೋಣ ಅಂತ ಅನ್ಕೋತಾ ಇದೀವಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಣ್ಣಡಿಕೆ ಎಲ್ಲ ಆಲ್ರೆಡಿ ಬೀಳೋದಕ್ಕೆ ಶುರುವಾಗಿದೆ ನೋಡಿ. ಹಾಗೆ ಒಂದು 4 ದಿನಕ್ಕೊಂದು ಬಾರಿ ಹೆಕ್ಬೇಕಾಗುತ್ತೆ, ಇಲ್ಲಾಂದ್ರೆ ಈ ಮಳೆಗೆ ಆಮೇಲೆ ಒಂದು ವಾರ ಕಳೆದ್ರೆ ಗೊತ್ತೇ ಆಗಲ್ಲ ಅದು. ಹಾಗೇನೆ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಗೊಬ್ಬರ ಹಾಕಿರೋದೆಲ್ಲ ಕೊಚ್ಕೊಂಡೋಗುತ್ತೆ ಅನ್ನೋ ಅಂತ ಭಯ ಆಗಿತ್ತು. ಮಧ್ಯರಾತ್ರಿ ಎಲ್ಲ ಜೋರಾದ ಮಳೆ. ಸೊ ಹಂಗೆ ಬುಡದಲ್ಲಿ ನೋಡ್ತಾ ಇದ್ರೆ ಜಾಸ್ತಿ ಏನು ಕೊಚ್ಕೊಂಡು ಹೋಗಿರೋ ತರ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಪೊಟ್ಯಾಶ್ ಹಾಕಿರೋದು ಕೂಡ ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಇದೆ ನೋಡಿ. ಹಾಕಿ ಅರೌಂಡ್ ಒಂದು 8 ದಿನಗಳಾಯ್ತು ಇವಾಗ. ಹಂಗೆ ಹರಳಿಂಡಿ ಎಲ್ಲ ಚೆನ್ನಾಗಿ ಕೊಳೆಯೋದಿಕ್ಕೆ ಶುರುವಾಗಿದೆ ಆಲ್ರೆಡಿ. ಸೊ ಲಾಸ್ಟ್ ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ಇವತ್ತಿಂದ ಮಳೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಹೋಪ್ಫುಲಿ ಸ್ವಲ್ಪ ಕಡಿಮೆ ಆದ್ರೇನೆ ಒಳ್ಳೇದು. ಯಾಕಂದ್ರೆ ಇಲ್ಲಾಂದ್ರೆ ಕೊಳೆ ರೋಗದ ಭೀತಿ ತಿರ್ಗಾ ಶುರು ಆಗುತ್ತೆ. ಸೊ ಹಾಗೆ ನೋಡಿ, ಹಾಕಿರೋ ಗೊಬ್ಬರ ಎಲ್ಲ ಸ್ವಲ್ಪ ಕಾಣಿಸ್ತಾ ಇದೆ. ಹರಳಿಂಡಿ ಹೆಂಗೂ ಕಾಣಿಸುತ್ತೆ. ಆಮೇಲೆ ನಾವಿದು ಗಾಣದ ಹರಳಿಂಡಿ ಹಾಕಿರೋದು ಈ ಸಲ, ಚಿಪ್ಸ್ ಅಲ್ಲ. ಚಿಪ್ಸ್ ಆದ್ರೆ ಬೇಗನೆ ಕರ್ಗೋಗುತ್ತೆ ಒಂದೆರಡು ಮಳೆಗೆಲ್ಲ, ಜೋರಾದ ಮಳೆ ಬಂದ್ರೆ. ಇವಾಗ ಸ್ವಲ್ಪ ಮಳೆ ಜೋರಾಗಿ ಬಂದಿದೆ, ಆದ್ರೂ ಕೂಡ ಜಾಸ್ತಿಯಾಗಿ ಏನು ಕೊಚ್ಕೊಂಡು ಹೋಗಿಲ್ಲ, ಕೊಚ್ಕೊಂಡೇನು ಹೋಗಿಲ್ಲ, ಬಟ್ ಚೆನ್ನಾಗಿ ಕರ್ಗೋದಿಕ್ಕೆ ಶುರುವಾಗಿದೆ ಇವಾಗ ಸದ್ಯಕ್ಕೆ ನೋಡಿ. ಅಂದ್ರೆ ಇಲ್ಲಿ ಅಗ್ರೋ ಕಾರ್ಡ್ ತಗೊಂಡೋಗೋ ಜಾಗದಲ್ಲಿ ಸ್ವಲ್ಪ ಕಲ್ಲಾಕೋ ಕೆಲಸ ಇದೆ ಅಂತ. ಇವಾಗ ನಡುವಿನ ರೋ ಇದೆ ಅಲ್ವಾ, ಸೊ ಅದರಲ್ಲಿ ಇವಾಗ ಕಲ್ಲನ್ನ ಹಾಸಿರೋದು. ಹಾಗೇನೆ ಇಲ್ಲಿ ತನಕ ಇತ್ತು, ಆಮೇಲೆ ಈ ಸೈಡ್ ಅಲ್ಲಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಇವಾಗ ಈ ಜಾಗದಲ್ಲೂ ಕೂಡ ಕಲ್ಲು ಹಾಸಿದೀವಿ. ಇವಾಗ ಸ್ವಲ್ಪ ಮಳೆ ಬಂದಿರೋದ್ರಿಂದ ಕಲ್ಲು ಚೆನ್ನಾಗಿ ಸೆಟ್ ಆಗಿ ಕೂರುತ್ತೆ. ಹಳೆ ತೋಟದಲ್ಲಿ ಹಾಕಿರೋ ಗೊಬ್ಬರ ಕೂಡ ಏನೂ ಆಗಿಲ್ಲ, ನೀಟಾಗಿ ಕರಗೋದಿಕ್ಕೆ ಶುರುವಾಗಿದೆ ಇವಾಗ ನೋಡಿ.
ಇಲ್ಲಿ ನೋಡಿ, ತೋಟದಿಂದ ಹುಲ್ಲನ್ನೆಲ್ಲ ತೆಗೆದು ಈ ತರ ತೆಂಗಿನ ಮರದ ಬುಡಗಳಿಗೆ ಹಾಕ್ತಾ ಇದೀವಿ. ಅಡಿಕೆ ಮರದ ಬುಡಗಳಿಗೆ ಜಾಸ್ತಿಯಾಗಿ ಹಾಕ್ತಾ ಇಲ್ಲ, ಹತ್ರ ಇರೋ ತೆಂಗಿನ ಮರಗಳಿಗೆ ಹಾಕ್ತಾ ಇದೀವಿ. ಏನಕ್ಕೆ ಅಂದ್ರೆ ಅದು ತಿರ್ಗಾ ಹುಟ್ಟಬಾರ್ದಲ್ವಾ, ಅದಕ್ಕೋಸ್ಕರ. ಲೇಬರ್ ಸಿಕ್ಕಿದ್ರೆ ಈ ತರ ಕೆಲಸ ಮಾಡ್ಬೋದು, ಇಲ್ಲ ಅಂದ್ರೆ ಬ್ರಷ್ ಕಟರೆ. ಕಳೆದ ವರ್ಷ ಸ್ವಲ್ಪ ಲೇಬರ್ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಬ್ರಷ್ ಕಟರನ್ನ ನಾನೇ ಉಪಯೋಗ ಮಾಡಿದ್ದೆ. ಬಟ್ ಈ ಬಾರಿ ಲೇಬರ್ ಸಿಕ್ಕಿದ್ದಾರೆ, ಅದಕ್ಕೋಸ್ಕರ ಮ್ಯಾನುವಲ್ ಆಗಿ ತೆಗಿಯೋಣ ಅಂತ ಡಿಸೈಡ್ ಮಾಡಿರೋದು. ಮ್ಯಾನುವಲ್ ಆಗಿ ಈ ತರ ಬೇರನ್ನ ಕಿತ್ತು ತೆಗೆದ್ರೆ ಜಾಸ್ತಿಯಾಗಿ ಬರಲ್ಲ. ಬಟ್ ಇಮಿಡಿಯೇಟ್ ಆಗಿ ಮಳೆ ಬರೋದಕ್ಕೆ ಶುರುವಾದ್ರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಇಲ್ಲಿ ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಇವಾಗ ಈ ಪ್ಲಾಟಲ್ಲಿ ಈ ಕಡೆ ಎಲ್ಲ ತೆಗ್ದಾಗಿದೆ, ಈ ಕಡೆ ಇನ್ನ ತೆಗ್ದಾಗಿಲ್ಲ. ಸೊ ತೆಗ್ದಾಗಿರೋ ಜಾಗದಲ್ಲಿ ನೀಟಾಗಿ ಕಾಣಿಸುತ್ತೆ ನೋಡಿ. ಜಾಸ್ತಿಯಾಗೇನು ಇಲ್ಲ, ಇಲ್ಲಿ ಬಿಸಿಲು ಬೀಳೋದು ಕಡಿಮೆ ಅಲ್ವಾ ಈ ಪ್ಲಾಟ್ಗೆ, ಅಂದ್ರೆ ಹಳೆ ತೋಟ ಇದು, ಹಾಗೇನೆ ಸ್ವಲ್ಪ ತಗ್ಗು ಪ್ರದೇಶದಲ್ಲಿದೆ, ಅದಕ್ಕೋಸ್ಕರ ಕಡೆ ಬರೋದೇ ಸ್ವಲ್ಪ ಕಡಿಮೆ ಈ ತೋಟಕ್ಕೆ, ಬೇರೆ ಚೆನ್ನಾಗಿ ಬಿಸಿಲು ಬೀಳೋ ತೋಟಕ್ಕೆ ಕಂಪೇರ್ ಮಾಡಿದ್ರೆ. ಬ್ಯಾರಲ್ ಪೈಪ್ ಎಲ್ಲ ಇಲ್ಲೇ ಇದೆ. ಇಲ್ಲೊಂದು ಪ್ಲಾಟ್ಗೆ, ಈ ಪ್ಲಾಟಲ್ಲಿ ಒಂದು ಅರ್ಧ ಬ್ಯಾರಲ್ ಆಗುವಷ್ಟು ಔಷಧಿ ಸ್ಪ್ರೇ ಮಾಡೋದು ಬಾಕಿ ಇದೆ. ಸೊ ಹಾಗೆ ಗೊತ್ತಿಲ್ಲ, ಕೊಳೆ ರೋಗ ಬಂದಿರೋ ಕೆಲವೊಂದು ಮರಗಳಿದೆ ಈ ಪ್ಲಾಟಲ್ಲಿ. ಸೊ ಅದರಲ್ಲಿ ಏನು ಇರಲ್ಲ ಅಂತ ಅನ್ಕೋತೀನಿ. ಇವಾಗ ಅದರಿಂದ ತಿರ್ಗಾ ಸ್ಪ್ರೆಡ್ ಆಗಿಲ್ಲ ಅಂದ್ರೆ ಸಾಕು ಅಷ್ಟೇ. ಇಲ್ಲೊಂದು ಪ್ಲಾಟಲ್ಲಿ ಇತ್ತು, ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ಕೊಳೆ ರೋಗದ ಅಡಿಕೆ ಬಿದ್ದು ಸಿಕ್ಕಿತ್ತು. ಆ ಮರದಲ್ಲಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಇವಾಗ.
ಹುಲ್ಲನ್ನು ತೆಗೆಯೋ ಟೈಮಲ್ಲಿ ರನ್ನರ್ ಬಳ್ಳಿಗಳನ್ನು ಸಪ್ರೇಟಾಗಿ ಸೈಡ್ಗೆ ಹಾಕೋದಕ್ಕೆ ಹೇಳಿದ್ದೆ. ಅದಕ್ಕೋಸ್ಕರ ಅಂಥ ಬಳ್ಳಿಗಳನ್ನು ಇವಾಗ ಕಟ್ ಮಾಡಿ ಗ್ರಾಫ್ಟಿಂಗ್ ಮಾಡೋದಕ್ಕಂತ ತಗೊಂಡು ಹೋಗ್ತಾ ಇದ್ದೀನಿ. ಹುಲ್ಲು ತೆಗೆದಿರೋ ಜಾಗದಲ್ಲಿ ರನ್ನರ್ ಬಳ್ಳಿಗಳನ್ನು ಕಲೆಕ್ಟ್ ಮಾಡ್ತಾ ಹೋದರೆ ಇನ್ ಕೇಸ್ ಬಳ್ಳಿಗಳಿಗೆ ಡ್ಯಾಮೇಜ್ ಆದರೂ ಕೂಡ ಅದನ್ನು ಇಮಿಡಿಯೇಟಾಗಿ ಯೂಸ್ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ತಗೊಂಡು ಬಂದಿರೋ ರನ್ನರ್ ಬಳ್ಳಿಗಳನ್ನೆಲ್ಲ ಕ್ಲೀನ್ ಮಾಡಿ ಗ್ರಾಫ್ಟಿಂಗ್ ಕೆಲಸನ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತಂತೂ ಕಂಪ್ಲೀಟಾಗಿ ಗ್ರಾಫ್ಟಿಂಗ್ ಕೆಲಸದಲ್ಲೇ ಡೇ ಮುಗಿಯುತ್ತೆ. ಅದಕ್ಕೋಸ್ಕರ ಈ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ನಿಮ್ಮ ಮುಂದೆ ಏನೆಲ್ಲ ಕೆಲಸಗಳಿದೆ ಅಂತ ತಗೊಂಡ್ಬರ್ತೀನಿ. ಬೆಳಗ್ಗಿಂದನೇ ಇವತ್ತು ಚೆನ್ನಾಗಿರೋ ಬಿಸಿಲಿನ ವಾತಾವರಣ ಇದೆ. ನೋಡಬೇಕು ಮುಂದೆ ಯಾವ ಥರ ಕಂಟಿನ್ಯೂ ಆಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಅರ್ಧ ಬ್ಯಾರಲ್ ಸ್ಪ್ರೇ ಮಾಡೋ ಕೆಲಸ ಬಾಕಿ ಇತ್ತಲ್ವ, ಅದನ್ನು ಕಂಪ್ಲೀಟ್ ಮಾಡಬೇಕು. ಅದ್ರ ಜೊತೆ ನರ್ಸರಿ ಕೆಲಸಗಳು ಇದೆ. ಹಾಗೆಯೇ ನಿನ್ನೆ ಗ್ರಾಫ್ಟಿಂಗ್ ಮಾಡಿರೋ ಕಡೆ ಕ್ಲೀನಿಂಗನ್ನೆಲ್ಲ ಮಾಡ್ತಾ ಇದ್ದೀನಿ. ಗ್ರಾಫ್ಟಿಂಗ್ ಮಾಡುವಾಗ ಟಾಪ್ ಹಿಪ್ಪಲ್ಲಿ ಕಟ್ಟಿಂಗ್ಸ್ ಎಲ್ಲ ಸಿಗುತ್ತೆ, ಅದನ್ನು ಕೂಡ ರೀಪ್ಲಾಂಟ್ ಮಾಡಿ ನಾನು ನೆಕ್ಸ್ಟ್ ಗಿಡಗಳನ್ನು ತಯಾರಿ ಮಾಡೋದಕ್ಕಂತ ಉಪಯೋಗ ಮಾಡ್ತಾ ಇದ್ದೀನಿ. ಹಾಗೆಯೇ ಗ್ರಾಫ್ಟಿಂಗ್ ಮಾಡೋ ಕಡೆ ಸ್ವಲ್ಪ ನೀಟಾಗಿ ಕಾಣಿಸೋದೆ, ನೆಕ್ಸ್ಟ್ ಕೆಲಸವನ್ನು ಕಂಟಿನ್ಯೂ ಮಾಡೋದಕ್ಕೂ ಕೂಡ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ.
ನಾನಿವಾಗ ಇಲ್ಲಿ ಹಿಪ್ಪಲಿ ಗಿಡಗಳನ್ನು ಟ್ರಿಮ್ ಮಾಡೋದಕ್ಕಂತ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇದು ತುಂಬಾ ತಿನ್ನಾಗಿದೆ, ಸಪೂರ ಇದೆ ನೋಡಿ. ಇದು ಗ್ರಾಫ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ. ಇದರಲ್ಲಿ ರನ್ನರ್ ಬಳ್ಳಿಗಳು ಅಷ್ಟೇ ತುಂಬಾ ಸಪೂರ ಅಥವಾ ತಿನ್ನಾಗಿರೋದನ್ನೇ ಹುಡುಕಬೇಕಾಗುತ್ತೆ. ಮಳೆಗಾಲದಲ್ಲಿ ರನ್ನರ್ ಬಳ್ಳಿಗಳಂತೂ ಚೆನ್ನಾಗಿ ಬರುತ್ತೆ, ತುಂಬ ದಪ್ಪನೇ ಇರುತ್ತೆ. ಅದಕ್ಕೋಸ್ಕರ ಇಂಥ ಕಡ್ಡಿಗಳಿಗೆ ಗ್ರಾಫ್ಟ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನಿವಾಗ 1 ಅಥವಾ 2 ಗಂಟೆನ ಬಿಟ್ಟು ಇವಾಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಸ್ವಲ್ಪ ಬೆಳೆದಿದೆ ಕೂಡ, ಸೊ ಅದನ್ನು ಇವಾಗ ತಿರ್ಗಾ ಪ್ಲ್ಯಾಂಟ್ ಮಾಡೋದಕ್ಕೂ ಆಗಲ್ಲ. ಪ್ಲ್ಯಾಂಟ್ ಮಾಡಿದ್ರೂ ಕೂಡ ಇದು ಬೇಗನೆ ತೋರ ಬರಲ್ಲ, ಇದೇ ಥರ ಇರುತ್ತೆ ಆಲ್ಮೋಸ್ಟು ಹೈಟ್ ಬಂದರೂ ಕೂಡ. ಅದಕ್ಕೋಸ್ಕರ ಇವಾಗ ಈ ಥರ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗೊಬ್ಬರ ಏನಾದರೂ ಕೊಟ್ಟರೆ ಇನ್ನು ಬರೋ ಚಿಗುರುಗಳು ಚೆನ್ನಾಗಿ ಬರುತ್ತೆ ಆವಾಗ. ಅದಕ್ಕೋಸ್ಕರ ಹೆಂಗೂ ಪ್ಲ್ಯಾಂಟ್ ಮಾಡಾಗಿದೆ, ವೇಸ್ಟ್ ಮಾಡೋದು ಬೇಡ ಅಂತ ಇವಾಗ ಈ ಥರ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟು 6 ಮಂತ್ಸ್ ಆಯಿತು. ಅದಕ್ಕೆ ಹೇಳೋದು, ನರ್ಸರಿಗೆ ಅಂತ ನಾವು ಗಿಡಗಳನ್ನು ಅಥವಾ ಹಿಪ್ಪಲಿ ಗಿಡಗಳನ್ನು ರೆಡಿ ಮಾಡಿದಾಗ ಆನ್ ಟೈಮ್ ಅದಕ್ಕೆ ಗ್ರಾಫ್ಟ್ ಮಾಡೋದಕ್ಕಾಗಿಲ್ಲ ಅಂದರೆ ಅದು ಬೆಳೆದೋಗುತ್ತೆ. ಬೆಳೆದೋದ್ಮೇಲೆ ಅದಕ್ಕೆ ಗ್ರಾಫ್ಟ್ ಮಾಡೋದಕ್ಕೂ ಆಗಲ್ಲ, ಮಾಡಿದ್ರೂ ಕೂಡ ಸಕ್ಸಸ್ ಆಗಲ್ಲ. ಅದು ಸಕ್ಸಸ್ ರೇಟ್ ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ
ಅದ್ರ ಜೊತೆ ಇನ್ನೊಂದು ಕೆಲಸ ಇದ್ದಿರೋದು ಏನು ಅಂದರೆ, ರೂಟಿಂಗ್ ಬಾಲ್ಸ್ಗಳಲ್ಲಿ ಬೇರು ಬಂದಿರೋದನ್ನು ಚೆಕ್ ಮಾಡಿ ಪ್ಲ್ಯಾಂಟ್ ಮಾಡೋ ಕೆಲಸ. ಅರೌಂಡ್ ಒಂದು 40 ರೂಟಿಂಗ್ ಬಾಲ್ಸ್ಗಳನ್ನು ನಾನು ಈ ಬಾರಿ ಕಟ್ಟಿದ್ದೆ. ಬಟ್ ಅದರಲ್ಲಿ ಒಂದು 70% ಮಾತ್ರ ಚೆನ್ನಾಗಿ ಬೇರು ಬಂದಿತ್ತು. ಇವಾಗ ಆಲ್ರೆಡಿ 1.5 ತಿಂಗಳು ಕ್ರಾಸ್ ಆಗಿದೆ. ಸೊ ಅದರಲ್ಲಿ 70% ಕಟ್ಟಿರೋದ್ರಲ್ಲಿ ಬೇರುಗಳು ಬಂದಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಪ್ಲ್ಯಾಂಟ್ ಮಾಡ್ತಾಯಿದ್ವಿ. ಅರೌಂಡ್ ಒಂದು 10 ಬಳ್ಳಿಗಳನ್ನು ಆಲ್ರೆಡಿ ನಾನು ಪ್ಲ್ಯಾಂಟ್ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಬೇಗನೆ ಬೇರು ಬಂದಿತ್ತು, ಕೆಲವೊಂದರಲ್ಲಿ ಬಂದಿಲ್ಲ ನೋಡಿ. ಇಲ್ಲಿ ಒಂದು ಬಾಲನ್ನು ತೆಗೆದ್ಬಿಟ್ಟು ನೋಡಿದ್ವಿ, ಸೊ ಅದರಲ್ಲಿ ಬೇರುಗಳು ಬಂದಿರಲಿಲ್ಲ. ಸೊ ಅಂಥದ್ದನ್ನು ಕೂಡ ಇನ್ನೂ ವೆಯ್ಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಪ್ಲ್ಯಾಂಟ್ ಮಾಡೋಣ ಅಂತ ಹೊರಟಿದ್ದೀವಿ. ಕಳೆದ ವರ್ಷ ಪ್ಲ್ಯಾಂಟ್ ಮಾಡಿರೋ ಬಳ್ಳಿಗಳಲ್ಲಿ ಈ ವರ್ಷ ತುಂಬಾ ಟಾಪ್ ಶೂಟ್ಗಳು ಸಿಕ್ಕಿತ್ತು. ಅದನ್ನು ಡೈರೆಕ್ಟಾಗಿ ಕೂಡ ಪ್ಲ್ಯಾಂಟ್ ಮಾಡಿದ್ದೀವಿ. ಕೆಲವೊಂದನ್ನು ರೂಟಿಂಗ್ ಬಾಲ್ಸ್ಗಳ ಸಹಾಯದಿಂದ ಬೇರು ಬರೆಸಿ ಆಮೇಲೆ ಪ್ಲ್ಯಾಂಟ್ ಮಾಡಿರೋದು, ಉಳಿದಿರೋದನ್ನು ಡೈರೆಕ್ಟಾಗಿ ಪ್ಲ್ಯಾಂಟ್ ಮಾಡಿದ್ದೀವಿ. ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.